ಭಾರತದ ವಿರುದ್ಧ ಅಮೆರಿಕದ ಸುಂಕ ವಾರ್, ಮೇಕ್ ಇನ್ ಇಂಡಿಯಾಗೆ ಇದು ಸಕಾಲ. ರಷ್ಯಾದಿಂದ ತೈಲ ಖರೀದಿಸುವ ವಿಚಾರವಾಗಿ ಅಮೆರಿಕದ ಬೆದರಿಕೆಗೆ ಭಾರತ ಮಣಿಯದ ಕಾರಣ ಹೆಚ್ಚುವರಿಯಾಗಿ ಶೇ. 50ರಷ್ಟು ಸುಂಕ ವಿಧಿಸುವುದಾಗಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಿಸಿದ್ರು. ಆಗಸ್ಟ್ 27ರಿಂದ ಜಾರಿಗೂ ತಂದ್ರು. ಇದರ ನಂತರದ ಬೆಳವಣಿಗೆಯಾಗಿ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಮಾಡಿದ ನಾಲ್ಕು ಫೋನ್ ಕರೆಗಳಿಗೆ ಪ್ರತಿಕ್ರಿಯಿಸಲು ಪ್ರಧಾನಮಂತ್ರಿ ನರೇಂದ್ರ ಮೋದಿ ನಿರಾಕರಿಸಿದ್ದರು ಎಂದು ಸುದ್ದಿಯಿದೆ. ಟ್ರಂಪ್ ಫೋನ್ ಕರೆಗಳನ್ನ ಮೋದಿಯವರು ನಿರಾಕರಿಸಿದ್ದು ನಿಜವೇ ಆದರೆ ಅವರ ನಡೆ ಸರಿಯಾಗಿದೆ. ಇದು ಭಾರತ ತಳೆಯಬೇಕಾದ ದಿಟ್ಟ ನಿಲುವಾಗಿದೆ. ಈ ಸಂದರ್ಭದಲ್ಲಾದರೂ ಮೋದಿಯವರಿಗೆ ಬುದ್ಧಿ ಬಂತಲ್ಲ ಎಂದು ಸಮಾಧಾನ ಮಾಡಿಕೊಳ್ಬೇಕಿದೆ. ಯಾಕಂದ್ರೆ ಕಳೆದ 11 ವರ್ಷಗಳ ಮೋದಿಯವರ ನಡೆ ನುಡಿಯಲ್ಲಿ ಅಮೆರಿಕ ಅಂದರೆ ಶ್ರೇಷ್ಠ ಎಂಬ ಭಾವನೆ ಇತ್ತು. ಅದು ಅವರ ಬುದ್ಧಿವಂತಿಕೆಯನ್ನ ಬಯಲು ಮಾಡಿತ್ತು. ಅದರಲ್ಲೂ ರಾಜಕಾರಣಿಯಲ್ಲದ ಅಪ್ಪಟ ವ್ಯಾಪಾರಿ ಟ್ರಂಪ್ ಗೆಳೆತನಕ್ಕಾಗಿ ಮೋದಿಯವರು ಹಾತೊರೆಯುತ್ತಿದ್ರು. ಆತನ ಮುಂದೆ ನಡುಬಗ್ಗಿಸಿ ನಿಲ್ಲುತ್ತಿದ್ರು, ಓಲೈಸುತ್ತಿದ್ರು. ಆತ ಹೇಳಿದ್ದನ್ನೆಲ್ಲ ಕೇಳುತ್ತಿದ್ರು, ಮಾಡ್ತಿದ್ರು. ಆ ಗುಲಾಮಗಿರಿ ಮೋದಿಯವರಿಗೆ ಮಾತ್ರ ಸೀಮಿತವಾಗಿದ್ರೆ ಸಹಿಸಬಹುದಿತ್ತು. ಆದ್ರೆ ಅದು ಭಾರತ ದೇಶ ಅಮೆರಿಕ ಮುಂದೆ ಮಂಡಿಯೂರಿದೆ ಎಂಬುದನ್ನ ಜಗತ್ತಿಗೆ ಸಾರಿ ಹೇಳುವಂತಿತ್ತು. ಮೋದಿಯವರು ಒಬ್ಬ ವ್ಯಕ್ತಿಯಾಗಿ ಟ್ರಂಪ್ ಅವರನ್ನ ಅಪ್ಪಿಕೊಂಡರೆ ಅಡ್ಡಿಯಿಲ್ಲ. ಆದ್ರೆ ಮೋದಿಯವರು ಒಬ್ಬ ವ್ಯಕ್ತಿಯಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನ ಪ್ರತಿನಿಧಿಸುವ ನಾಯಕ. ಭಾರತ ಕೂಡ ಒಂದು ರಾಷ್ಟ್ರ, ಭಾರತೀಯರಿಗೂ ಸ್ವಾಭಿಮಾನವಿದೆ ಎಂಬುದನ್ನ ಅರಿಯಬೇಕಲ್ವೇ? ಅಷ್ಟಕ್ಕೂ ಅಮೆರಿಕ ಜಗತ್ತಿನ ನಂಬರ್ 1 ದೇಶವೇ? ಸಣ್ಣ ಪುಟ್ಟ ದೇಶಗಳಿಗೆ ದೊಡ್ಡಣ್ಣನೇ. ಒಬಾಮಾ, ಬೈಡನ್ ಕಾಲದಲ್ಲಿ ಕೊಂಚ ಮಟ್ಟಿಗಾದರೂ ಮಾನ ಮರ್ಯಾದೆಯಿಂದ ವರ್ತಿಸ್ತಿತ್ತು, ಆರ್ಥಿಕವಾಗಿ ಸುಸ್ಥಿತಿಯಲ್ಲಿತ್ತು. ಆದ್ರೆ ಟ್ರಂಪ್ ಆಡಳಿತದಲ್ಲಿ ಸಂಪೂರ್ಣವಾಗಿ ಅರಾಜಕ ಸ್ಥಿತಿ ತಲುಪಿದೆ. ನಿರುದ್ಯೋಗ ತಾಂಡವವಾಡ್ತಿದೆ. ವಲಸೆ ಸಮಸ್ಯೆ ಬೇರೆ ರೂಪ ಪಡೆದಿದೆ. ಡಾಲರ್ ಕುಸಿತ ಕಂಡಿದೆ. ಆರ್ಥಿಕ ಸ್ಥಿತಿ ಅಲ್ಲೋಲ ಕಲ್ಲೋಲವಾಗಿ ರಿಸೆಷನ್ ಎಂಬ ಸುನಾಮಿ ಮತ್ತೆ ಅಪ್ಪಳಿಸುವ ಅಪಾಯವಿದೆ. ದೇಶ ದಿವಾಳಿ ಎದ್ದರೂ ಆಶ್ಚರ್ಯವಿಲ್ಲ ಎಂಬುದು ವಿಶ್ಲೇಷಕರ ಅಭಿಪ್ರಾಯವಾಗಿದೆ. ಅಮೆರಿಕದ ಬಂಡವಾಳ ಹೀಗಿರುವಾಗ ಟ್ರಂಪ್ ಎಂಬ ತಿಕ್ಕಲು ಆಸಾಮಿಯ ಅತಿಯಾದ ಸುಂಕಕ್ಕೆ, ದುರಹಂಕಾರಕ್ಕೆ ಸೆಟೆದು ನಿಲ್ಲುವುದು ತಪ್ಪಾಗುತ್ತದೆಯೇ? ಭಾರತಕ್ಕೆ ನಿಜವಾಗಲೂ ತನ್ನ ಸಾಮರ್ಥ್ಯ ತೋರಲು ಇದು ಸಕಾಲ.
ಪುಟ್ಟ ಬ್ರೆಜಿಲ್ ದೇಶ ಅಮೆರಿಕಕ್ಕೆ ಸೆಡ್ಡು ಹೊಡೆದು ನಿಂತಂತೆ ಭಾರತವೂ ಎದೆಸೆಟೆಸಿ ನಿಲ್ಲಬೇಕಾಗಿದೆ. ಬ್ರಿಟಿಷರು ಬಿಟ್ಟು ಹೋದ ಇಂಗ್ಲಿಷ್ ಮತ್ತು ಬಿಳಿ ಬಣ್ಣವೆಂಬ ಶ್ರೇಷ್ಠತೆಯ ವ್ಯಸನದಿಂದ ಹೊರಬರಬೇಕಾಗಿದೆ. ನೆರೆಹೊರೆಯ ದೇಶಗಳೊಂದಿಗೆ ಸ್ನೇಹ ಸೌಹಾರ್ದತೆಯಿಂದ ವರ್ತಿಸಬೇಕಾಗಿದೆ. ಅದನ್ನ ತನ್ನ ಬಲವೆಂದು ನಂಬಬೇಕಿದೆ. ಅದನ್ನೇ ಜಗತ್ತಿನೆದುರು ತೋರಬೇಕಿದೆ. ಹಾಗೆಯೇ ಪಕ್ಕದ ಚೀನಾ ದೇಶ ನಮ್ಮಂತೆಯೇ ಅತಿಯಾದ ಜನಸಂಖ್ಯೆ ಹೊಂದಿದ್ರೂ ಆ ದೇಶದ ರಾಜಕೀಯ ನೇತಾರರು ಆ ಜನಸಂಖ್ಯೆಯನ್ನೇ ಮಾನವ ಶಕ್ತಿಯನ್ನಾಗಿ ಪರಿವರ್ತಿಸಿಕೊಂಡು ಬೆಳೆದ ಬಗೆಯನ್ನ ಬಗೆದು ನೋಡ್ಬೇಕಿದೆ. ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವುದನ್ನ, ಅಪಾರ ಪರಿಶ್ರಮದಿಂದ ಪುಟಿದೆದ್ದು ನಿಂತಿದ್ದನ್ನ, ಅದರ ಅಭಿವೃದ್ಧಿಯನ್ನ ಮುಕ್ತ ಮನಸ್ಸಿನಿಂದ ಸ್ವೀಕರಿಸಬೇಕಾಗಿದೆ. ಅಧ್ಯಯನಕ್ಕೊಳಪಡಿಸಿ ಅಳವಡಿಸಿಕೊಳ್ಳಬೇಕಿದೆ. ಪ್ರಧಾನಿ ಮೋದಿಯವರು ಸೆಪ್ಟೆಂಬರ್ 17ರಂದು 75 ವರ್ಷ ಪೂರ್ಣಗೊಳಿಸಿದ್ದಾರೆ. ಮನೆ ಮಡದಿ ಮಕ್ಕಳಿಲ್ಲದೆ ಒಬ್ಬಂಟಿಯಾಗಿದ್ದಾರೆ. 11 ವರ್ಷಗಳ ಕಾಲ ನಿರಂತರವಾಗಿ ಅಧಿಕಾರದಲ್ಲಿದ್ದಾರೆ. ಅಪಾರ ಅನುಭವ ಹೊಂದಿದ್ದಾರೆ, ಮಾಗಿದ್ದಾರೆ. ಈಗ್ಲಾದ್ರೂ ಭಾರತವನ್ನ ಅವರ ಕನಸಿನಂತೆ ವಿಶ್ವಗುರು ಮಾಡುವತ್ತ ಮನಸ್ಸು ಮಾಡಬೇಕಿದೆ. ಆ ನಿಟ್ಟಿನಲ್ಲಿ ಭಾರತದ ಸಮಸ್ಯೆಯಾದ ಜನಸಂಖ್ಯೆಯನ್ನೇ ಪರಿಹಾರವನ್ನಾಗಿ ಪರಿವರ್ತಿಸಿಕೊಳ್ಳುವತ್ತ ಗಮನಹರಿಸಬೇಕಿದೆ. ಯುವ ಜನತೆಯ ಕೌಶಲ್ಯವನ್ನ ಹೊರಗೆಳೆದು ಅವರ ಕೈಗೆ ಕೆಲಸ ಕೊಟ್ಟು ಆರ್ಥಿಕ ಚಲನಶೀಲತೆಗೆ ವೇಗ ತರಬೇಕಿದೆ. ಮೇಕ್ ಇನ್ ಇಂಡಿಯಾಗೆ ಬಲ ತುಂಬಬೇಕಿದೆ. ದೇಶವನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಬೇಕಿದೆ. ಆ ಮೂಲಕ ಬಹುತ್ವ ಭಾರತದ ಬೆರಗನ್ನ ಪ್ರಪಂಚದೆದುರು ಬಿಚ್ಚಿಡಬೇಕಿದೆ. ಇನ್ನಾದ್ರೂ ದೇಶದ ಯುವಜನತೆಯನ್ನ ದೇವರು ಧರ್ಮ ಎಂಬ ಅಮಲಿನಿಂದ ಹೊರತರಬೇಕಿದೆ. ಅವರೆದೆಗೆ ಹಿಂದೂ ಮುಸ್ಲಿಂ ದ್ವೇಷಾಸೂಯೆ ಬಿತ್ತುವುದನ್ನ ಬಿಡಬೇಕಿದೆ. ಅವರ ಕೈಗೆ ತಲ್ವಾರ್ ತ್ರಿಶೂಲಗಳನ್ನ ಕೊಡುವುದನ್ನ ನಿಲ್ಲಿಸಬೇಕಿದೆ. ಬಾವುಟ ಭೂಪರಾಗ್ಗಳಿಗೆ ಸೀಮಿತಗೊಳಿಸುವುದನ್ನ ಬಿಡಬೇಕಿದೆ. ಹಾಗೆಯೇ ನಾಯಕರೆನಿಸಿಕೊಂಡವರು ಹನುಮಾನ್ ಮೊದಲ ಅಂತರಿಕ್ಷಯಾನಿ ಎನ್ನುವ ಅಬದ್ಧ ನುಡಿಯುವುದನ್ನ ಬಿಟ್ಟು ಪುರಾಣ ಪಕ್ಕಕ್ಕಿಟ್ಟು ದೇಶವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯುವುದು ಹೇಗೆ ಎಂಬ ಬಗ್ಗೆ ಪ್ರಾಮಾಣಿಕವಾಗಿ ಯೋಚಿಸಬೇಕಿದೆ. ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕಿದೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಮೋದಿಯವರು ಮನಸ್ಸು ಮಾಡಬೇಕಿದೆ.